ನನ್ನ ಮಗು ಎಷ್ಟು ಆಸೆ ಇಟ್ಕೊಂಡಿತ್ತು, ನನ್ನ ಅಮ್ಮನ ಹಂಗೆ ನೋಡ್ಕೋಬೇಕು, ಹಿಂಗೆ ನೋಡ್ಕೋಬೇಕು ಅಂತ.
ನೀನೇ ಎಲ್ಲ ಬೇರೇನಿಲ್ಲ.
ಒಳಗಡೆ ಪ್ರೆಷರ್ ಬಂದ್ಬಿಟ್ಟು ಅವರು ಬಿದ್ದುಬಿಟ್ರು ಕೆಳಗಡೆ. ಬಿದ್ದುಬಿಟ್ಟುವಾಗ ತಲೆಗೆ ಏಟಾಗಿದೆ. ಚೆನ್ನಾಗಿ ಮಾಡ್ತಾಯಿದ್ರು, ಒಳ್ಳೆ ಹುಡುಗ, ಚೆನ್ನಾಗಿ ಮಾಡ್ತಾಯಿದ್ರು.
ಯಾರಾದರೇನು ವಿಧಿಯ ಕಣ್ಣು ಬಿಡದು ಯಾರನು.
ತಾಯಿ ಮಗ ಜೀವನ ಸಾಗಿಸೋಕೆ ಕೊಡಗಿನಿಂದ ಚಿಕ್ಕಮಗಳೂರಿಗೆ ಬಂದಿದ್ರು. ದೇವರ ದಯೆಯಿಂದ ಮಗನಿಗೆ ಅದೊಂದು ಕಾಫಿ ಪ್ಲಾಂಟ್ನಲ್ಲಿ ಒಳ್ಳೆಯ ಉದ್ಯೋಗ ಸಿಕ್ಕಿತ್ತು. ಉದ್ಯೋಗ ಸಿಕ್ಕಿದ ಸಂಸ್ಥೆಯೇ ಮಗನ ಜೀವ ಬಲಿ ಪಡೆಯತ್ತೆ ಅಂತ ಆ ತಾಯಿ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಆದರೆ ಅದೇ ಸಂಸ್ಥೆಯಲ್ಲಿ ಮಗನ ಜೀವವೇ ಹೋಗಿದೆ. ಹೌದು, ಚಿಕ್ಕಮಗಳೂರು ಹೊರವಲಯದಲ್ಲಿರೋ ಮರ್ಲೆ ರಸ್ತೆಯ ಹರಿಹರದಳ್ಳಿ ಬಳಿ ವಿದ್ಯಾ ಕಾಫಿ ಪ್ಲಾಂಟ್ನಲ್ಲಿ ಯುವಕ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ಬಾಯ್ಲರ್ ರಿಪೇರಿ ಮಾಡುವಾಗ ಏಕಾಏಕಿ ಶಾಖವು ಹೊರಹೊಮ್ಮಿದೆ. 340 ಡಿಗ್ರಿ ಸೆಲ್ಸಿಯಸ್ ಶಾಖ ಹೊರಹೊಮ್ಮಿ 28 ವರ್ಷದ ಉದಯ್ ಎಂಬ ಯುವಕನ ದೇಹ ಸುಟ್ಟು ಕರಕಲಾಗಿದೆ. ಕೂಡಲೇ ಆಸ್ಪತ್ರೆಗೆ ಸಾಗಿಸುವ ಪ್ರಯತ್ನ ನಡೀತಾದ್ರೂ ಮಾರ್ಗ ಮಧ್ಯೆಯೇ ಉದಯ್ ಕೊನೆಯುಸಿರೆಳೆದಿದ್ದಾನೆ. ಮೂಲತಃ ಕೊಡಗು ಜಿಲ್ಲೆಯ ಕುಶಾಲನಗರ ಮೂಲದವರಾಗಿದ್ದ ಉದಯ್ ತಾಯಿ ಜೊತೆ ಚಿಕ್ಕಮಗಳೂರಲ್ಲಿ ವಾಸವಾಗಿದ್ರು. ಮಗನಿಗೆ ಏನೋ ಆಗಿದೆಯಂತ ಓಡಿ ಬಂದ ತಾಯಿ ಉಸಿರು ನಿಂತಿರೋ ಮಗನನ್ನ ಏಳಿಸಲು ಮಾಡಿದ ಸಾಹಸ ನಿಜಕ್ಕೂ ಅಲ್ಲಿದ್ದವರ ಕಣ್ಣೀರು ತರಿಸುವಂತಿತ್ತು.
ಹೋದ ಮೇಲೆ ನಾನು ಯಾರಿಗೋಸ್ಕರ ಬದುಕಿರಬೇಕು ಹೇಳಿ? ನನ್ನ ಮಗು ಎಷ್ಟು ಆಸೆ ಇಟ್ಕೊಂಡಿತ್ತು, ನನ್ನ ಅಮ್ಮನ ಹಂಗೆ ನೋಡ್ಕೋಬೇಕು, ಹಿಂಗೆ ನೋಡ್ಕೋಬೇಕು ಅಂತ. ನನ್ನ ಮಗು ಎಷ್ಟು ಆಸೆ ಇಟ್ಕೊಂಡಿತ್ತು, ನನ್ನ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ನಾನು ಅಂತ.
ಚಿಕ್ಕಮಗಳೂರು ಸರ್ಕಾರಿ ಜಿಲ್ಲಾಸ್ಪತ್ರೆಯ ಶವಾಗಾರದ ಬಳಿ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು.
ನನ್ನ ಮಗು ಎಷ್ಟು ಆಸೆ ಇಟ್ಕೊಂಡಿತ್ತು, ನನ್ನ ಅಮ್ಮನ ಹಂಗೆ ನೋಡ್ಕೋಬೇಕು, ಹಿಂಗೆ ನೋಡ್ಕೋಬೇಕು ಅಂತ.
ನೀನೇ ಎಲ್ಲ ಬೇರೇನಿಲ್ಲ.
ಒಳಗಡೆ ಪ್ರೆಷರ್ ಬಂದ್ಬಿಟ್ಟು ಅವರು ಬಿದ್ದುಬಿಟ್ರು ಕೆಳಗಡೆ. ಬಿದ್ದುಬಿಟ್ಟುವಾಗ ತಲೆಗೆ ಏಟಾಗಿದೆ. ಚೆನ್ನಾಗಿ ಮಾಡ್ತಾಯಿದ್ರು, ಒಳ್ಳೆ ಹುಡುಗ, ಚೆನ್ನಾಗಿ ಮಾಡ್ತಾಯಿದ್ರು.
ಯಾರಾದರೇನು ವಿಧಿಯ ಕಣ್ಣು ಬಿಡದು ಯಾರನು.